ಹಲೋ ಎವ್ರಿವನ್, ಸಮ್ಮರು ಹತ್ರ ಬರ್ತಾ ಇದೆ. ಬೆಳಗ್ಗೆ ಎದ್ದು ಕಾಫಿ ಟೀ ಕುಡಿಯೋ ಬದಲು ಈ ಥರ ರಾಗಿ ಅಂಬ್ಲಿ ಮಾಡಿ ಕುಡಿಯೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತುಂಬ ಈಸಿಯಾಗಿ ಮಾಡ್ಕೋಬೋದು.
ಇದು ಬೀಟ್ ಮಾಡ್ಕೋಬೇಕು.
ಒಂದು ಪಾತ್ರೆಗೆ ಎರಡು ಸ್ಪೂನ್ ರಾಗಿ ಹಿಟ್ಟನ್ನ ತಗೊಂಡು ಗಂಟು ಇಲ್ಲದೆ ಇರೋ ಥರ ಮಿಕ್ಸ್ ಮಾಡಿಕೊಂಡು ಎರಡು ಕಪ್ ನೀರನ್ನ ಹಾಕ್ಕೋಬೇಕು.
ಸಾಕು ಬಿಡು.
ನಾವಿಲ್ಲಿ ಟೂ ಮೆಂಬರ್ಸ್ಗೆ ಮಾಡ್ಕೋತಾ ಇರೋದು, ಸೊ ಎರಡು ಕಪ್ ನೀರನ್ನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ಇದನ್ನು ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಅದನ್ನು ಬೀಟ್ ಮಾಡ್ತಾ ಇರಬೇಕು. ನೆಕ್ಸ್ಟು ನಾನಿಲ್ಲಿ ಮೊಸರನ್ನ ತೊಗೊಂಡು ಅದನ್ನು ಮಜ್ಜಿಗೆನ ಮಾಡ್ಕೋತಾ ಇದ್ದೀನಿ. ಒಂದು ಲೋಟ ನೀರನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟು ರಾಗಿ ಗಂಜಿ ರೆಡಿ ಇತ್ತಲ್ಲ, ಅದಕ್ಕೆ ಮಜ್ಜಿಗೆ ಆ್ಯಡ್ ಮಾಡಿಕೊಂಡು ಈರುಳ್ಳಿ ಮತ್ತು ಕೊತ್ತಂಬರಿನ ಹಾಕಿದರೆ ಸೂಪರಾಗಿರೋ ರಾಗಿ ಗಂಜಿ ರೆಡಿ ಆಗುತ್ತೆ. ನಾವು ಇದೇ ಮೆಥಡನ್ನ ಫಾಲೋ ಮಾಡಿ ಸಿರಿಧಾನ್ಯ ಮತ್ತು ಬಾರ್ಲಿ ಗಂಜಿ ಕೂಡ ಮಾಡ್ಕೋಬೋದು. ತುಂಬ.